ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಹಾಗೆ ಪರಮಾತ್ಮ ನಿಮ್ಮ ಎಲ್ಲರನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಆ ಭಗವಂತ ನಿಮ್ಮ ಎಲ್ಲರನ್ನೂ ಸುಖವಾಗಿರಲಿ ಅಂತ ನಾವು ಬೇಡಿಕೊಳ್ಳೋಣ. ಹಾಗೆ ಈ ದಿನ ಮಂಗಳವಾರ ಆಗಿರೋದ್ರಿಂದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಮಂಗಳನ ಒಂದು ಪ್ರಭಾವ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಈ ದಿನದ ಮಹತ್ವವಾಗಿ ನೋಡಿ, ನಾವು ಯಾವುದೇ ವಿಚಾರಗಳನ್ನು ತಗೊಂಡಾಗ ಮನೆಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಈ ಎರಡು ಸ್ಥಾನಗಳು ಮನೆಯ ಅಭಿವೃದ್ಧಿಗೆ ಬಹಳ ಮುಖ್ಯ ಪಾತ್ರವನ್ನು ವಹಿಸ್ತವೆ. ಹಾಗಾದರೆ ಆ ಎರಡು ಸ್ಥಾನಗಳು ಮನೆಯ ಒಂದು ವಿಚಾರದಲ್ಲಿ ಏನು, ಯಾಕೆ ಅಲ್ಲಿ ಆ ವಸ್ತುಗಳನ್ನು ಇಟ್ಟರೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ, ಯಾರು ಸ್ಕಿಪ್ ಮಾಡ್ದಲೇ ವಿಡಿಯೋನ ನೋಡ್ತಕ್ಕಂಥ ಕೆಲಸವನ್ನು ಮಾಡಿ. ಮಂಗಳವಾರ ಪಂಚಾಂಗವನ್ನು ಪಠನೆ ಮಾಡೋಣ. ಈ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥದ್ದು. ಯಾರಾದರೂ ಉಪವಾಸ ವ್ರತ ಅಂದರೆ ನೀವು ಪ್ರದೋಷ ಪೂಜೆಯನ್ನು ಯಾರು ಮಾಡ್ತಾ ಇದ್ದೀರಿ ಅಂದಾಗ ಖಂಡಿತ ಈ ದಿನ ಉಪವಾಸದಿಂದ ತ್ರಯೋದಶಿಯ ಒಂದು ಶಿವನ ಆರಾಧನೆಯಿಂದ ಮಂಗಳನ ಸಮಸ್ಯೆ ಅಂದರೆ ನಿಮ್ಮ ಜಾತಕದಲ್ಲಿ ಕುಜದೋಷ ಇದೆ, ಸಮಸ್ಯೆಗಳು ಕಾಡ್ತಿದೆ, ಮದುವೆ ವಿಚಾರದಲ್ಲಿ ವಿಳಂಬತೆಯನ್ನು ತೋರಿಸ್ತಿದೆ ಅಂದರೆ ಜಸ್ಟ್ ಪ್ರದೋಷ ಪೂಜೆ ನಿಮ್ಮ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಶುಕ್ಲಪಕ್ಷ ವೃದ್ಧಿಯೋಗ ಇರ್ತಕ್ಕಂಥದ್ದು, ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ರಾಹುಕಾಲ ಮಧ್ಯಾಹ್ನ 3:04 4:33. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 9:10 10:39. ಗುಳಿಕ ಕಾಲ ಮಧ್ಯಾಹ್ನ 12:07 1:36. ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಬೆಳಗ್ಗೆ 8:29 9:25 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ವೃದ್ಧಿ ದೋಷ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ 7:08 7:56. ಕೂಡ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಇವತ್ತು ಸಹಿತ ಕುಂಭರಾಶಿ ಪೂರ್ವ ಭಾದ್ರಪದ ನಕ್ಷತ್ರ ಅಂದರೆ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ನೋಡೋಣ ಹಾಗಾಗಿ ದ್ವಾದಶ ರಾಶಿಗಳಿಗೆ ಯಾವ ಫಲಾನುಫಲಗಳಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯವರ ವಿಚಾರಗಳನ್ನು ತಗೊಳ್ಳೋಣ. ಮೇಷರಾಶಿಯವರ ವಿಚಾರಗಳನ್ನು ತಗೊಂಡಾಗ ಗುರು ವಕ್ರನಾಗಿದ್ದಾನೆ. ಎರಡರ ಸ್ಥಾನ, ಕುಟುಂಬ ಸ್ಥಾನ, ಹಣಕಾಸಿನ ಸ್ಥಾನ, ವ್ಯವಹಾರ ಸ್ಥಾನ, ಎಲ್ಲ ವಿಚಾರಗಳನ್ನು ನೋಡ್ತೀವಿ, ಆರೋಗ್ಯದ ಸ್ಥಾನ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮಂದಗತಿ ಎರಡರ ಸ್ಥಾನ ಚೂರು ಮಂದಗತಿಯ ಚಾಲನೆ ಆಗ್ತದೆ. ಯಥಾಸ್ಥಿತವಾಗಿ ರಾಹು 12ರ ಸ್ಥಾನ, ಗುರುವಿನ ಫಲವನ್ನು ರಾಹು ಕೊಡ್ತಕ್ಕಂಥದ್ದಿರೋದ್ರಿಂದ ಚೂರು ಇವತ್ತೂ ಸಹಿತ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ.
ಇವತ್ತು ಸಹಿತ ಏಕಾದಶಾಧಿಪತಿ ಜೊತೆ ಚಂದ್ರ ವಕ್ರನಾಗಿರ್ತಕ್ಕಂಥ ಶನಿಯ ಜೊತೆ ಇದ್ದಾನೆ. ನಿಮಗೆ ಅಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಅಷ್ಟು ಉತ್ತಮದ ಕಾಲವಲ್ಲ. ಹಾಗಾಗಿ ನೀವು ಯಾವುದೇ ಒಂದು ಫ್ಯಾಮಿಲಿಯ ವಿಚಾರ, ಮತ್ತೊಂದು ವಿಚಾರ, ಹಣಕಾಸಿನ ವಿಚಾರ, ಬಿಸ್ನೆಸ್ ವಿಚಾರಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಕ್ಕಂಥ ದಿನ, ಅದರ ಚಿಂತನೆಗಳು ಮಾಡ್ತಕ್ಕಂಥ ದಿನ, ಗುರುರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಅವಶ್ಯಕವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ನೀವು ಅಷ್ಟಗಂಧವನ್ನು ಹಣೆಯಲ್ಲಿಟ್ಕೊಳ್ಳಿ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಇದ್ದಕ್ಕಿದ್ದ ಹಾಗೆ ಒಂದಲ್ಲ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರ್ತಕ್ಕಂಥ ಸನ್ನಿವೇಶ ಬರ್ತದೆ. ನಿಮ್ಮ ಮಕ್ಕಳೇ ನಿಮ್ಮ ಶತ್ರುಗಳಾಗಿ ನೋಡ್ತಕ್ಕಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ. ಲಾಭ ಮತ್ತೊಂದು ಎಲ್ಲ ವಿಚಾರದಲ್ಲೂ ಮಾಡ್ತೀನಿ, ನಾನು ಇವತ್ತು ಗೆಲ್ತೀನಿ ಅಂತಕ್ಕಂಥದ್ದು ಮೂರ್ಖತನ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸ್ವಲ್ಪ ನೀವು ನಿಮ್ಮ ಜ್ಞಾನಕ್ಕೆ ಒಂದು ಶುದ್ಧ ಪಾಲಿಶ್ಡ್ ಆಗಿ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ನಿಮ್ಮ ಚಿಂತನೆ, ನೀವು ನಡೆದು ಬಂದ ಹಾದಿಯನ್ನು ರೀಕಾಲ್ ಮಾಡ್ತಕ್ಕಂಥ ದಿನ ಆಗಿರೋದ್ರಿಂದ ಅದರ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅದರ ಒಳಿತಾಗಿ ನೀವು ಯೋಚನೆಗಳನ್ನು ಮಾಡಿಕೊಂಡ್ರೆ ಮ್ಯಾಕ್ಸಿಮಮ್ ಗುಡ್ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ನೀವು ಕೂಡ ರಾಯರ ನಾಮಸ್ಮರಣೆ, ರಾಯರ ದೇವಸ್ಥಾನ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ಶುಭ ಆಗ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಇದ್ದಕ್ಕಿದ್ದಾಗೆ ದೂರ ಪ್ರಯಾಣ, ಅಲ್ಲೂ ಕೂಡ ಸ್ವಲ್ಪ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆರೋಗ್ಯದ ವಿಚಾರವಾಗಿ ಇವತ್ತು ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಯಾರು ಮಿಥುನ ರಾಶಿಯಲ್ಲಿದ್ದರೋ ಇವತ್ತು ಸಾಧ್ಯವಾದರೆ ನೀವು ಶಿವನ ದೇವಸ್ಥಾನಕ್ಕೆ ಅರಿಶಿಣದ ಪಾಕೆಟನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನೀವು ಮಿರಾಕಲ್ ಥರ ಒಂದು ಒಳ್ಳೆಯ ಶುಭ ಒಂದು ಕಾಲ ಬರ್ತಕ್ಕಂಥ, ಆದರೆ ಆರೋಗ್ಯದಲ್ಲಿ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಕಟಕ ರಾಶಿಯವರಿಗೆ ಲಾಭದ ಪರಿಣಾಮವಾಗಿ ಚೂರು ಹಿನ್ನಡೆ ಆಗ್ಬೋದು, ಆದರೆ ಅಧಿಕವಾದಂಥ ಧನಪ್ರಾಪ್ತಿ ಈ ದಿನ ತೋರಿಸ್ತಾ ಇದೆ. ಯಾರ ಕಟಕ ರಾಶಿಯಲ್ಲಿದ್ದಿರೋರು ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ಹೇಳಿದ್ಬಿಟ್ವಿ. ಅಷ್ಟದ್ರವ್ಯ ಪ್ರಾಪ್ತಿ ಏಕಾದಶ ಭಾವ ವಕ್ರನಾಗಿರೋದ್ರಿಂದ ನಿಧಾನವಾದರೂ ಕೊನೆಯವರೆಗೂ ಬರ್ತದೆ. The excellent day ಕೂಡ ಕಟಕ ರಾಶಿಯವ್ರಿಗೆ ನಾವು ನೋಡ್ಬೋದು. ಹಾಗೆ ಸಿಂಹರಾಶಿಯವರ ಫಲಾಫಲ ಹೆಚ್ಚು ಶ್ರಮಯುತವಾಗಿರ್ತಕ್ಕಂಥ ವಿಚಾರ, ವೈವಾಹಿಕ ಜೀವನದಲ್ಲಿ ಏರುಪೇರಾಗ್ತಕ್ಕಂಥ ವಿಚಾರ, ಆದರೆ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ವಿಚಾರಗಳು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಪರಿಶ್ರಮವಿರಲಿ, ದಯೆ ಹಾಗೆ ಭಗವಂತನ ದಯೆ ಇರಲಿ ಅಂತಕ್ಕಂಥ ಒಂದು ಶ್ಲೋಗನ್ ನಿಮ್ಮದಾಗಿರ್ಬೇಕು ಈ ದಿನ. ಖಂಡಿತ ಈ ದಿನ ಸಾಧ್ಯವಾದಷ್ಟು ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ಸ್ವಲ್ಪ ಸೋಂಬೇರಿತನ ಹಾಗೆ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆ ನಿಮಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ಆ ಥರ ಅನಿವಾರ್ಯತೆ ಬಂತು ಖಂಡಿತವಾಗಿ ನೀವು ಉಪಯೋಗಿಸ್ಕೊಳ್ಳೋಕೆ ಹೋಗಲೇಬೇಡಿ. ಅದರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ವಿಚಾರಗಳನ್ನು ನೋಡ್ಬೋದು. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ನಿಮ್ಮ ಒಂದು ಕೆಲಸದ ಮೇಲೆ ಮಾತ್ರ ನೀವು ನಿಗಾ ಇಡ್ತಕ್ಕಂಥದ್ದು, ಅದಕ್ಕೆ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಹಾಗಾಗಿ ಕನ್ಯಾ ರಾಶಿಯವರು ಯಾರಿದ್ದೀರೋ ಬದಲಾವಣೆಗೆ ಮಾತ್ರ ಹೋಗಲೇಬೇಡಿ. ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕೆಲಸಕ್ಕೆ ಮಹತ್ವವಾಗಿರ್ತಕ್ಕಂಥ ದಿನ ಇರೋದ್ರಿಂದ ಅದರ ಬಗ್ಗೆ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಒಂದೊಂದು ಜಾತಕದಲ್ಲಿ ಗುರು ಏಕಾದಶ ಭಾವದಲ್ಲಿದ್ದರೆ ಖಂಡಿತವಾಗಿ 12 ಮನೆ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಪಂಚಮ ಸ್ಥಾನ ಚಂದ್ರರಿದ್ದಾನೆ, ಜೊತೆಗೆ ಚಂದ್ರ ಮತ್ತು ಅಷ್ಟಮ ಸ್ಥಾನ ಗುರು 5, 8ರ ಒಂದು ಜೊತೆ ನಡೆದಾಗ ಏನಾದರೂ ಗುರುವಿನ ನಕ್ಷತ್ರ ಅಂದರೆ ಗುರು ಚಂದ್ರ ನಕ್ಷತ್ರದಲ್ಲಿ ನಿಮ್ಮ ಜಾತಕದಲ್ಲಿ ಕೂತಿದೆ, ಪಂಚಮ ಸ್ಥಾನ ಅಷ್ಟಮ ಸ್ಥಾನ ನಾವು ಏಕಾದಶ ಭಾವ ಇತ್ತು, ಇವತ್ತು 12 ಮನೆ ಸಿಕ್ಕಾಪಟ್ಟೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದೀರ್ಘಕಾಲವಾದಂಥ ಶುಭಲಾಭ ಬರ್ತಕ್ಕಂಥದ್ದು ಈ ದಿನ ತುಲಾರಾಶಿಯವರಿಗೆ ತೋರಿಸ್ತದೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಸಂಗಾತಿಯೊಟ್ಟಿಗೆ ನಿರಾಸಕ್ತಿ ಜಾಸ್ತಿ ಆಗ್ತದೆ ಅಷ್ಟೆ, ಮನಸ್ಥಿತಿ ಕಡಿಮೆ ಇರ್ತದೆ, ಸ್ವಲ್ಪ ಒಲವು ಕಡಿಮೆ ಇರ್ತಕ್ಕಂಥ ದಿನ. ಅದನ್ನು ದೀರ್ಘಕಾಲವಾಗಿ ಬೆಳೆಸ್ಕೊಳ್ಳಿಕ್ಕೆ ಹೋಗಬೇಡಿ, ಶುಭ ಇರೋದಿಲ್ಲ. ವ್ಯಾಪಾರದಲ್ಲಿ ಸ್ವಲ್ಪ ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಹಾಗಾಗಿ ಗುರುನಾಮ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಈ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕೆಲಸದಲ್ಲಿ ಹಿನ್ನಡೆ, ಹಲವಾರು ಪ್ರಯತ್ನದ ಮೇರೆಗೆ ಮಾತ್ರ ಗೆಲುವಿರ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ವಿಚಾರವಾಗಿ ಸ್ಕ್ರಿಪ್ಟ್ ರೈಟರ್ ಆಗಿರ್ಬೋದು, ಮತ್ತೊಂದು ಯಾಕೋ ಬರೆದು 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 ಅಳಿಸತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಅದೇ ಥರ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಹಲವಾರು ಪ್ರಯತ್ನ ಖಂಡಿತ ಶುಭ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವರಿಗೆ ತಮ್ಮ ಪ್ರೀತಿ ಪಾತ್ರರಿಗೆ ಉಡುಗೊರೆಗಳನ್ನು ಕೊಡ್ತಕ್ಕಂಥ ದಿನ. ಯಾರಾದರೂ ಆಗಿರ್ಬೋದು, ನೀವು ಯಾರು ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಇಷ್ಟಪಟ್ಟಂಥ ಸ್ನೇಹಿತೆ ಆಗಿರ್ಬೋದು, ಸ್ನೇಹಿತ ಆಗಿರ್ಬೋದು, ಅವ್ರಿಗೆ ಉಡುಗೊರೆಗಳನ್ನು ಕೊಡ್ತಕ್ಕಂಥ ದಿನ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಆದರೂ ಸಹಿತ ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ಶುಭದ ದಿನ, ಖಂಡಿತ ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಆಸ್ತಿಯ ವಿಚಾರವಾಗಿ ಚಿಂತನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಕೂಡ ಒಂದು ನಿಮಗೆ ಕನ್ಸರ್ನ್ ಮೈಂಡ್ ಬರ್ತಕ್ಕಂಥ ವಿಚಾರ ಇರುತ್ತೆ. ಮಕ್ಕಳ ಆರೋಗ್ಯದ ಬಗ್ಗೆ ಯೋಚನೆಗಳನ್ನು ಮಾಡ್ತೀರಾ. ಕುಟುಂಬಕ್ಕೆ, ನಿಮ್ಮ ಮನೆಯ ಬಗ್ಗೆ ಹೆಚ್ಚು ಚಿಂತನೆಗಳನ್ನು ಮಾಡ್ತಕ್ಕಂಥ ದಿನ. ಖಂಡಿತ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಗಜಕೇಸರಿ ಯೋಗದ ದಿನ ಕೂಡ ಆಗ್ತದೆ. ಧೈರ್ಯ ಇರುತ್ತೆ. ಆ ಧೈರ್ಯಕ್ಕೆ ತಕ್ಕ ಪ್ರತಿಫಲವನ್ನು ರಾಯರು ಕೊಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಕೊನೆಯದಾಗಿ meena rashi. ಇವತ್ತಿನ ದಿನ ಸ್ವಲ್ಪ ಗೊಂದಲದ ವಾತಾವರಣ ಎಗೈನ್ ಮುಂದುವರಿತದೆ ಮೀನರಾಶಿಯವರಿಗೆ. ಆ ಗೊಂದಲದ ವಾತಾವರಣವನ್ನು ಬಿಡಿ. ಸಾಧ್ಯವಾದಷ್ಟು ಈ ದಿನ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರೊಟ್ಟಿಗೂ ಡಿಬೇಟ್ ಮಾಡೋದು ಬೇಡ ಮೀನರಾಶಿಯವರು. ಕಾಮಾಗಿರ್ತಕ್ಕಂಥ ವಿಚಾರಗಳು ನಿಮಗೆ ಶುಭವನ್ನು ತರುತ್ತೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಅದರಲ್ಲೂ ಚಂದನಯುಕ್ತವಾಗಿರ್ತಕ್ಕಂಥ ಅಭಿಷೇಕವನ್ನು ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಾಗೆ ಭಾಳ ಮುಖ್ಯವಾಗಿ ಇವೆರಡು ಸ್ಥಾನಗಳು ನಿಮ್ಮ ಮನೆಯಲ್ಲಿ ವಿಚಾರದಲ್ಲಿ ಭಾಳ ಮುಖ್ಯ.
ಇವೆರಡು ಸ್ಥಾನಗಳಲ್ಲಿ ಹೆಚ್ಚು ಸಮಸ್ಯೆಗಳಿದೆ ಅಂದರೆ ಅಭಿವೃದ್ಧಿ ಕುಂಠಿತ ಆಗುತ್ತೆ ಮನೆಯಲ್ಲಿ. ಯಾವ ಸ್ಥಾನ ಅವೆರಡು ಹಾಗಾದರೆ ಬಹಳ ಮುಖ್ಯ, ಪೂರ್ವ ಹಾಗೆ ಉತ್ತರ ಅಂತ ನೋಡಿದ್ವಿ. ಈ ಪೂರ್ವ ಮತ್ತು ಉತ್ತರ ಇದು ವೆರಿ ವೆರಿ ಗುಡ್ ಪ್ಲೇಸ್ ನಿಮ್ಮ ಮನೆಗೆ. ಅದು ಎಷ್ಟು ತೂಕಗಳನ್ನು ಕಡಿಮೆ ಮಾಡ್ತೀರೋ ಅಷ್ಟು ಕೂಡ ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ಅದು ಕೂಡ ಫ್ರೀ ಝೋನ್ ಅಂತ ಕರೆದ್ಬಿಟ್ವಿ. ಆ ಫ್ರೀ ಝೋನ್ ಆಗಿದ್ದರೆ ಉತ್ತರ ಮತ್ತು ಪೂರ್ವ ನಿಜವಾಗ್ಲೂ ನಿಮಗೆ ನಿಮ್ಮ ಮನೆಯಲ್ಲಿ ಬರ್ತಕ್ಕಂಥ ಸಂಕಷ್ಟಗಳ ಪ್ರಮಾಣ ಕಡಿಮೆ ಆಗುತ್ತೆ. ಚೂರು ಅಭಿವೃದ್ಧಿ ಕಾರ್ಯಗಳು ಜಾಸ್ತಿ ನಡೀತಕ್ಕಂಥದ್ದು ಆ ಮನೆಯಲ್ಲಿ ತೋರಿಸ್ತದೆ. ಪೂರ್ವ ಮತ್ತು ಉತ್ತರ ಎಷ್ಟು ಖಾಲಿಯಾಗಿ ತೂಕವಿಲ್ಲದೆ ನೀವು ಮಾಡ್ತೀರೋ ಅಷ್ಟು ನಿಮ್ಮ ಮನೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.